Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಇವಾಗ ಹಬ್ಬದ ಪ್ರಿಪ್ರೇಷನ್ ಹೇಗೆ ಮಾಡಿಕೊಂಡೆ ಅಂದ್ಬಿಟ್ಟಿದೆ ನಾನು ನಿಮ್ಮ ಜೊತೆ ತಿಳ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಭೋಗಿ ಹಬ್ಬದ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡೆ, ಸಂಕ್ರಾಂತಿ ಕಾಳನ್ನು ಹೇಗೆ ಮಾಡ್ಕೊಂಡೆ ಅಂದ್ಬಿಟ್ಟಿದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆನೆ ಇತ್ತು, ಬೆಣ್ಣೆ ತಕ್ಕೊಂಡ್ಬಿಡೋಣ, ಇವಾಗ ಹಬ್ಬಕ್ಕಾಗುತ್ತೆ ಅಂದ್ಬಿಟ್ಟಿದೆ. ನಾನಿಲ್ಲಿ ಬೆಣ್ಣೆ ತಕ್ಕೊಳ್ತಾ ಇದ್ದೀನಿ. ನಾನು ಹಿಂದೆ ಲಾಗಲ್ಲಿ ಡೀಟೇಲ್ಸಾಗಿ ನಿಮಗೆ ಹಾಕಿದ್ದೀನಿ ಬೆಣ್ಣೆ ತೆಗೆಯೋದು ಹೇಗೆ ಅಂದ್ಬಿಟ್ಟಿದೆ, ಹೋಗಿ ಸರ್ಚ್ ಮಾಡಿ ಸಿಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಈಸಿಯಾಗಿ ಟೆನ್ ಮಿನಿಟ್ಸಲ್ಲೇ ನಾನು ಬೆಣ್ಣೆ ತಕ್ಕೊಂಡ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟಿದೆ ನೋಡ್ಬೋದು. ಹಳ್ಳಿಯಲ್ಲಿ ಹಸುವಿನ ಬೆಣ್ಣೆ ಬರುತ್ತಲ್ಲ, ಆ ರೀತಿ ಪ್ಯಾಕೆಟ್ ಹಾಲಲ್ಲಿ ಬೆಣ್ಣೆ ತಕ್ಕೊಂಡಿದ್ದೀನಿ. ಎಷ್ಟು ಈಸಿಯಾಗಿ ತಕ್ಕೊಳ್ಳೋದು ಅಂದ್ಬಿಟ್ಟಿದೆ ನಾನು ಹಿಂದೆ ಲಾಗಲ್ಲಿ ಹಾಕಿದ್ದೀನಿ. ಆ ರೀತಿ ಟಿಪ್ಸ್ನ ಫಾಲೋ ಮಾಡಿ, ಇದೇ ರೀತಿ ನಿಮಗೆ ಬೆಣ್ಣೆ ಬರುತ್ತೆ. ನಾನೇನು ಇವಾಗ ತುಪ್ಪ ಏನು ಕಾಸ್ಕೊಳ್ಳೋದಿಲ್ಲ, ಬೆಣ್ಣೆನೇ ಇಟ್ಕೊಬಿಡ್ತೀನಿ. ಯಾಕಂದರೆ ನನ್ನ ಮಗನಿಗೆ ದೋಸೆ ಮಾಡಿದಾಗ ಅವನಿಗೆ ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟಿದೆ, ದೋಸೆ ಹಾಕ್ಕೊಟ್ರೆ ತಿಂತಾನೆ. ಅದಕ್ಕೋಸ್ಕರ ನಾನು ಬೆಣ್ಣೆ ಹಾಗೆ ಇಟ್ಕೊಳ್ತೀನಿ. ಮತ್ತು ನಮ್ಮ ನಮ್ಮ ಮನೆಯವರು ಕೂಡ ಅವರಿಗೆ ಬೆಣ್ಣೆನೇ ಇಷ್ಟ, ತುಪ್ಪಗಿಂತಲೂ ಬೆಣ್ಣೆನೇ ಇಷ್ಟ. ಚಟ್ನಿ ಪುಡಿ ಜೊತೆ ದೋಸೆ ಜೊತೆ ಎಲ್ಲ ಹಾಕ್ಕೊಂಡು ತಿಂತಾರೆ. ಅದಕ್ಕೋಸ್ಕರ ಪೂಜೆಗೆ ಸ್ವಲ್ಪ ಎತ್ತಿಟ್ಕೊಂಡು ಪೂಜೆಗೆ ಮಾತ್ರ ಸ್ವಲ್ಪ ತುಪ್ಪನ ಕಾಸ್ಕೊಳ್ತೀನಿ. ಈ ಬೆಣ್ಣೆನೂ ಹಾಗೆ ಎತ್ತಿಡ್ತೀನಿ. ಇವಾಗ ಇಲ್ಲಿ ನೋಡ್ಬೋದು, ನನ್ನ ಮಗನಿಗೆ ಸ್ಕೂಲ್ ಕರ್ಕೊಂಬರಕ್ಕೆ ಹೋಗಿದ್ದೆ. ಅಲ್ಲಿ ರಂಗೋಲಿ ಕಾಂಪಿಟೇಷನ್ನು, ಇವಾಗ ಸಂಕ್ರಾಂತಿ ಹಬ್ಬದ್ದು ರಂಗೋಲಿ ಕಾಂಪಿಟೇಷನ್ ಇತ್ತೇನೋ, ಎಷ್ಟು ಚೆನ್ನಾಗಿ ಹಾಕಿದ್ರು ಎಲ್ಲ ರಂಗೋಲಿ ಎಲ್ಲ ರೋಡಲ್ಲಿ. ಅಂದರೆ ವೆಹಿಕಲ್ಸ್ ಓಡಾಡ್ತಾ ಇರ್ತಾವಲ್ಲ, ಪಾಪ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ರು, ಎಲ್ಲ ಇದಾಗ್ಬಿಡ್ತು ಹೋಗುತ್ತೆ. ಇದು ಮಂಗಳವಾರದ ಲಾಗು. ಇವಾಗ ನಾನು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ, ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾಳೆಗೆ ಆಗಲ್ಲ, ಬುಧವಾರ ಭೋಗಿ ಹಬ್ಬ ಇದೆ ಇದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ನಾನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇವ ಅಂದರೆ ಇವಾಗ ನಾಳೆ ಪೂಜೆಗೆ ಏನೇನು ಬೇಕೋ ಅವೆಲ್ಲ ತೆಕ್ಕೊಂಡು ನಾನು ಸ್ವಲ್ಪ ದೇವ್ರ ಸಾಮಾನು ಸ್ವಲ್ಪ ವಾಶ್ ಮಾಡ್ಕೊಳ್ತೀನಿ. ನಾನು ನಾಳೆನೇ ನಾನು ದೇವರೆಲ್ಲ ತೆಗೆದು ತೊಳೆದು ಪೂಜೆ ಮಾಡ್ತೀನಿ. ಇವಾಗ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ವಾಶ್ ಮಾಡಿ ಇಟ್ಕೊಳ್ತೀನಿ. ನೋಡ್ಬೋದು ನೀವಿಲ್ಲಿ ವಾಶ್ ಮಾಡಿ ಇಟ್ಟಿದ್ದೀನಿ. ಬಿಸಿಲು ಇವತ್ತು ಬಿಸಿಲು ತುಂಬ ಚೆನ್ನಾಗಿತ್ತು. ಬಿಸಿಲಿಗೆ ಇಟ್ಟಿದ್ದೀನಿ, ಒಣಗ್ಕೊಂಡ್ಲಿ ಅಂದ್ಬಿಟ್ಟಿದೆ. ಬಿಸಿಲಲ್ಲಿ ಇಟ್ಕೊ ಇಟ್ಟಿದ್ದೀನಿ. ಇವತ್ತು ಹೇಳಬೇಕಂದ್ರೆ ಎರಡು ಮೂರು ದಿವಸದಿಂದ ತುಂಬ ಚಳಿ ಇತ್ತು, ಇವತ್ತು ಬಿಸಿಲು ಬಿಟ್ಟಿದೆ. ದೋಸೆ ಮಾಡಿದ್ದೆ ನಾನು, ದೋಸೆ ಚಟ್ನಿ ಮಾಡ್ಕೊಂಡಿದ್ದೆ. ಎಲ್ರಿಗೂ ಬೆಳಗ್ಗೆ ನಾಷ್ಟ ಹಾಕೋ ಆಯಿತು, ಎಲ್ರದ್ದು ಎಲ್ರಿಗೂ ಕೊಟ್ಬಿಟ್ಟಿದ್ದೆ. ನಾನು ಕೂಡ ಇವಾಗ ನಾಷ್ಟ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ. ತರಕಾರಿ ಬೇಳೆ ಹಾಕ್ಬಿಟ್ಟಿದೆ, ಸಾಂಬಾರು ಮಾಡ್ಕೊಂಡಿದ್ದೀನಿ. ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಅದು ಕೂಡ ಸಾಂಬಾರು ಕುದೀತು. ಇನ್ನೇನು ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಯಿತು. ನಾನಿಲ್ಲಿ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಚಟ್ನಿ ಮಾಡಿಕೊಂಡು ನಾನು ದೋಸೆ ಹಾಕ್ಕೊಂಡು ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ಮಾಡೋಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಅಂದರೆ ಎಲ್ರಿಗೂ ನಾಷ್ಟ ಕೊಟ್ಟು ನನ್ನ ಮಗನ ಸ್ಕೂಲ್ ಕಳಿಸಿ ಅನ್ನೋಷ್ಟರಲ್ಲೇ ಹತ್ತು ಗಂಟೆ ಆಗೋಯಿತು. ಇವಾಗ ಸ್ವಲ್ಪ ನಾಳೆ ಪೂಜೆಗೆ ಎಲ್ಲ ತೊಗೊಬಂದಿದ್ರು. ಇದು ರಂಗೋಲಿ ಮನೆ ಮುಂದೆ ಅಂದರೆ ಬಾಗಿಲು ಮುಂದೆ ಸ್ಟಿಕ್ಕರ್ ಹಾಕೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ. ದೇವ್ರ ಮನೆ ಬಾಗಿಲು ಮುಂದೆ ಒಂದು, ಆಚೆ ಕಡೆ ಬಾಗಿಲಿಗೊಂದು ಅಂದ್ಬಿಟ್ಟಿದೆ, ಎರಡು ತೊಗೊಬಂದೆ. ಇಲ್ಲಿ ಏನಿದು ಮಡಕೆ, ನಾಳೆ ಭೋಗಿ ಹಬ್ಬ ಮಾಡ್ತೀವಲ್ಲ ನಾವು, ಮೊಡಕೆ ಇಟ್ಬಿಟ್ಟಿದೆ. ಭೋಗಿ ಹಬ್ಬ ಮಾಡ್ತೀವಿ. ಐದು ಐದು ಮಡಕೆ ತೊಗೊಬಂದೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಚೆನ್ನಾಗಿತ್ತು. ನಂಗೆ ನೋಡ್ತಿದ್ದಂಗೆ ತುಂಬ ಖುಷಿ ಆಯಿತು. ಅದ್ರ ಮೇಲ್ಗಡೆ ಕ್ಲೋಸ್ ಮಾಡೋದಕ್ಕೂ ಎಷ್ಟು ಚೆನ್ನಾಗಿ ಪ್ಲೇಟು ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ. ಒಂಥರ ತುಂಬ ಚೆನ್ನಾಗಿ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದ್ದವು. ಇಲ್ಲಿ ಮೊಡಕೆ ಐದು ಮೊಡಕೆ ತೊಗೊಬಂದರೆ ಆದರೆ ಹುಷಾರಾಗಿ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ಶೇಂಗಾ ಕೂಡ ತೊಗೊಬಂದಿದ್ದಾಯಿತು. ಗೆಣಸು, ಈ ಸ್ವೀಟ್ ಪೊಟೊಟೊ ತೊಗೊಬಂದೆ, ನಾಳೆ ಪೂಜೆಗೆ ಬೇಕಲ್ವ. ಇವಾಗ ಎಲ್ಲ ತೊಗೊಬಂದು ಇಟ್ಬಿಟ್ಟಿದೆ. ಅವರೆಕಾಳು ಒಂದು ತರಬೇಕು, ಅವರೆಕಾಳು ಸೊಪ್ಪು ಎಲ್ಲ ತರಬೇಕು. ಇವಾಗ ಇದು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಆಗಿತ್ತಲ್ಲ, ಇವಾಗ ಒಗ್ಗರಣೆ ಹಾಕ್ಬಿಟ್ಟಿದೆ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮತ್ತು ಹೂವು ಕೂಡ ತರಬೇಕು. ಹೂವು, ಅವರೆಕಾಳು, ಸೊಪ್ಪು ಇಷ್ಟನ್ನು ತಂದರೆ ನಾಳೆ ಹಬ್ಬಕ್ಕೆ ಎಲ್ಲ ರೆಡಿ ಆಯಿತು. ನಾವು ನಾಳೆ ಹಬ್ಬಕ್ಕೆ ರೊಟ್ಟಿ ಮಾಡ್ತೀವಿ. ನಾಳೆ ಹಬ್ಬ ಹೇಗೆ ಮಾಡ್ತೀವಿ ಅಂದ್ಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಅನ್ನ ಕೂ ಅನ್ನ ಕೂಡ ಇಟ್ಕೊಬಿಡ್ತೀನಿ.
ಅನ್ನ ಕೂಡ ಇಟ್ಕೊಂಡು ಇವಾಗ ಈ ಮೊಡಕೆ ತೊಗೊಬಂದಿದ್ನಲ್ವ, ಅದು ಎಲ್ಲ ತೊಳಿಬೇಕಂತೆ, ಎಲ್ಲ ವಾಶ್ ಮಾಡಿಬಿಡು ಅಂದರು. ಸರಿ ಆಯಿತು ಅಂದ್ಬಿಟ್ಟಿದೆ, ಎಲ್ಲ ವಾಶ್ ಮಾಡಿ ಇಟ್ಕೊಳ್ತೀನಿ. ನಾಳೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಬೇಕಲ್ವ, ಆಗಲ್ಲ ಇದೆಲ್ಲ ತೊಳ್ಕೊತ ಕುತ್ಕೊಂಡ್ರೆ ನಾಳೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗೆ ನಾನು ವಾಶ್ ಮಾಡಿ ಇಟ್ಕೊಬಿಡ್ತೀನಿ. ಇವತ್ತು ಎಷ್ಟು ಹುಷಾರಾಗಿ ಯೂಸ್ ಮಾಡಬೇಕಂದ್ರೆ ಅಷ್ಟು ಹುಷಾರಾಗಿ ಯೂಸ್ ಮಾಡಬೇಕು. ನನಗೆ ತೊಳಿಬೇಕಾದ್ರೆ ಹೆದರಿಕೆನೇ ಆಯಿತು, ಎಲ್ಲಿ ಬೀಳುತ್ತೋ ಅಂದ್ಬಿಟ್ಟಿದೆ, ಹೆದರಿಕೆನೇ ಆಯಿತು. ನೋಡ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕೋಲ್ಡಾಗಿ ಐಸ್ ಕ್ರೀಮ್ ಏನಾದರೂ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇಲ್ಲಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಆಗಲ್ಲ ಅಂದ್ಬಿಟ್ಟಿದೆ, ನಾನು ಇವಾಗೆ ವಾಶ್ ಮಾಡಿ ಇಟ್ಕೊಂಡು ದೇವ್ರ ಮನೆ ಕೂಡ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಟೈಲ್ಸ್ ಎಲ್ಲ, ದೇವ್ರ ಮನೆ ಟೈಲ್ಸು ಮತ್ತು ಬಾಗಿಲು ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಡ್ತೀನಿ. ಯಾಕಂದರೆ ಬೆಳಗ್ಗೆಗೆ ಇದೆಲ್ಲ ಒರೆಸ್ಕೊತ ನಾನು ಕ್ಲೀನ್ ಮಾಡ್ಕೊತ ಕುತ್ಕೊಂಡ್ರೆ ಲೇಟ್ ಆಗುತ್ತೆ. ಏನಾದ್ರು ಹಬ್ಬ ಬಂದರೆ ಕ್ಲೀನ್ ಮಾಡೋಷ್ಟರಲ್ಲೇ ಟೈಮು ಹೋಗಿಬಿಡುತ್ತೆ. ಇವಾಗ ಇಲ್ಲಿ ಗಂಟೆ ಇದ್ವಲ್ಲ, ಅವನ್ನು ಕೂಡ ವಾಶ್ ಮಾಡಿ ಇಟ್ಟಿದ್ದೆ, ಅದು ಕೂಡ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗ ಸಂಕ್ರಾಂತಿ ಕಾಳು ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾಳೆಗೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಇವಾಗಲೇ ಸಂಕ್ರಾಂತಿ ಕಾಳು ಮಾಡಿ ಇಟ್ಟುಬಿಡ್ತೀನಿ. ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಕೊಬ್ಬರಿ ತೊಗೊಂಡು ಅದು ಮೇಲ್ಗಡೆ ಬ್ರೌನ್ ಕಲರ್ ಇರುತ್ತಲ್ವ, ಮೇಲ್ಗಡೆ ಬ್ರೌನ್ ಕಲರ್ ಇರೋದನ್ನು ನಾನು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಅಂದರೆ ಆ ಬ್ರೌನ್ ಕಲರ್ ಅಷ್ಟೇ ನೋಡಿ ನಮಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಬ್ರೌನ್ ಕಲರ್ ಅಷ್ಟೇ ತುರಿಬೇಕು. ಈ ರೀತಿ ತುರ್ಕೊಂಡ್ರೆ, ಬ್ರೌನ್ ಕಲರ್ ಅಷ್ಟೇ ತುರ್ಕೊಂಡ್ರೆ ಒಳಗಡೆ ಎಲ್ಲ ವೈಟು ಇಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ರೀತಿ ತಕ್ಕೊಂಡು ಇವಾಗ ಒಂದು ದಪ್ಪ ತಳ ಇರೋ ಪ್ಯಾನ್ ಇಟ್ಕೊಂಡಿದ್ದೀನಿ. ಇಟ್ಕೊಂಡ್ಬಿಟ್ಟಿದೆ, ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಗ್ಯಾಸ್ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇವತ್ತು ತೋರಿಸಿದ್ನಲ್ಲ ಕಪ್ಪು, ಆ ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗೋಷ್ಟು ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಎರಡು ಗ್ಲಾಸು ಸಾಕು. ಎರಡು ಗ್ಲಾಸ್ ಕಡಲೆಕಾಯಿ ಬೀಜ ನಾನು ಹಾಕ್ಬಿಟ್ಟಿದ್ದೆ. ಹುರ್ಕೊಳ್ತಾ ಇದ್ದೀನಿ. ಅಂದರೆ ಇದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಮೇಲ್ಗಡೆ ಸಿಪ್ಪೆ ಎಲ್ಲ ಬ್ರೌನ್ ಆಗಬೇಕು, ಒಳಗಡೆ ಮಾತ್ರ ಬೀಜ ವೈಟಾಗೇ ಇರಬೇಕು. ಆ ರೀತಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ನಿಧಾನವಾಗಿ ಹುರ್ಕೊಳ್ಬೋದು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಈ ರೀತಿ ಆಗಬೇಕು. ಆಗಿದೆ, ಮೇಲ್ಗಡೆ ಸಿಪ್ಪೆ ಎಲ್ಲ ಗರಿ ಗರಿಯಾಗಿದೆ. ಇವಾಗ ಇದು ತಣ್ಣಗಾಗೋಕ್ಕೆ ಬಿಟ್ಬಿಟ್ಟಿದೆ. ಇದರಲ್ಲಿ ಒಂದು ಗ್ಲಾಸು ಎಳ್ಳು, ಬಿಳೆ ಎಳ್ಳು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಎಳ್ಳಲ್ಲಿ ಏನೋ ಕಸ ಇರುತ್ತೆ, ನೋಡಿಬಿಟ್ಟಿದೆ ಹಾಕಬೇಕು. ನಾನಿವಾಗ ಎಲ್ಲ ಆರಿಸಿ ನೋಡಿಬಿಟ್ಟಿದೆ. ಇದು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಇದು ಬೆಚ್ಚು ಮಾಡ್ಕೊಂಡ್ರೆ ಸಾಕು. ಕಲ್ಲರ್ ಏನು ಬರೋದು ಬೇಡ ಇದು, ಯಾಕಂದರೆ ಗರಿ ಗರಿಯಾಗಿರಲಿ ಅಂದ್ಬಿಟ್ಟಿದೆ. ಸ್ವಲ್ಪ ಈ ರೀತಿ ಬೆಚ್ಚು ಮಾಡಿಕೊಂಡ್ರೆ ಸಾಕು. ಒಂದು ಒಂದು ನಿಮಿಷ ಹುರ್ಕೊಳ್ಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಾಕು. ಇವಾಗ ಇದು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ತೆಗೆದಿಟ್ಕೊಂಡು ಇದಕ್ಕೆ ಇದು ನೀವು ಎಳ್ಳು ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಬೋದು. ಇವಾಗ ಕಡಲೆಪಪ್ಪು ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸು ಕಡಲೆಪಪ್ಪು ತಗೊಳ್ತಾ ಇದ್ದೀನಿ. ಎಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೆ ಅಷ್ಟೇ ಕಡಲೆಪಪ್ಪು ಕೂಡ ತೊಗೊಳ್ತಾ ಇದ್ದೀನಿ. ಎರಡು ಸಮಕ್ಕೆ ಸಮ ತಗೊಳ್ ತೊಗೊಳ್ತಾ ಇದ್ದೀನಿ. ಇದು ಕೂಡ ನಾವು ಹುರ್ಕೋಬೇಕು ಅಂತ ಏನಿಲ್ಲ, ತಿನ್ನುವಾಗ ಒಂಥರ ಕಚ ಕಚ ಅಂತ ಹಲ್ಲಿಗೆ ಅಂಟ್ಕೊಳ್ಳುತ್ತಲ್ಲ, ಆ ರೀತಿ ಅಂಟ್ಕೊಳ್ಬಾರ್ದು, ಕಟುಮ್ ಅಂತ ಅನ್ಬೇಕು ಅಂದ್ಬಿಟ್ಟಿದೆ. ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ ಅಷ್ಟೇ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕು, ಹುರ್ಕೊಳ್ಳೋದೇನು ಬೇಡ. ಇವಾಗ ಎರಡು ಅಚ್ಚು ಬೆಲ್ಲ, ಎರಡು ಉಂಡೆ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ತೊಗೊಂಡು ಕಟ್ ಮಾಡ್ಕೊಳ್ತೀನಿ. ಅಂದರೆ ಇದು ಪೌಡ್ರು ಮಾಡ್ಕೊಳಲ್ಲ, ಕಟ್ ಮಾಡ್ಕೊಳ್ತೀನಿ. ನಿಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಈ ರೀತಿ ಚಾಕು ತೊಗೊಂಡು ಒಂದು ಮೇಲ್ಗಡೆಯಿಂದ ಭಾರವಾಗಿ ಕುಟ್ಟಿದ್ರೆ ಈ ರೀತಿ ಪೀಸ್ ಪೀಸ್ ಆಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಕಟ್ ಮಾಡ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ನಾನಿವಾಗ ಎಲ್ಲದನ್ನು ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಪೀಸು ಈ ರೀತಿ ಕೋ ಮಾಡಿಕೊಂಡು ಆಮೇಲೆ ಚಾಕುವಿಂದ ಕಟ್ ಮಾಡ್ಕೊಳ್ತೀನಿ. ನೋಡ್ಬೋದು ನೀವು ಇಲ್ಲಿ, ಅಂದರೆ ಗಟ್ಟಿ ಇರುತ್ತೆ. ಚಾಕುವಿಂದ ಕಟ್ ಮಾಡ್ಕೊಳ್ತೀನಿ, ಎಲ್ಲ ಎರಡೂ ಕಟ್ ಮಾಡ್ಕೊಳ್ತೀನಿ. ಅಚ್ಚು ಬೆಲ್ಲ ತಗೋಬೇಕು ನೀವು, ಬೇರೆ ಉಂಡೆ ಬೆಲ್ಲ ಎಲ್ಲ ತಗೊಂಡ್ರೆ ಅದು ಕಲ್ಲರು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಅಚ್ಚು ಬೆಲ್ಲ ಎರಡು ಉಂಡೆ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಏನು ಇಷ್ಟೊಂದು ಸಂಕ್ರಾಂತಿ ಕಾಳು ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬೋದು ನೀವು. ಇದು ನನ್ನ ತಮ್ಮ ಊರಿಂದ ಬರ್ತಾನೆ, ಮತ್ತು ಅಲ್ಲಿ ಅಲ್ಲಿ ಸ್ವಲ್ಪ ಕೊಟ್ಟು ಕಳ್ಸೋಕ್ಕೆ, ಊರಿಗೆ ಎಲ್ಲರೂ ಇರ್ತಾರಲ್ವ, ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳ್ಸೋಕ್ಕೆ, ಮತ್ತು ಇಲ್ಲಿ ಎಲ್ರಿಗೂ ಹಂಚೋದಕ್ಕೆ ಒಂದು ಐದಾರು ಮನೆ ಇದ್ದಾವೆ ಇಲ್ಲಿ ನಮ್ಮ ರಿಲೇಷನ್ ಮನೆ, ಅವ್ರಿಗೂ ಎಲ್ಲ ಹಂಚೋದಕ್ಕೆ ಅಂದ್ಬಿಟ್ಟಿದೆ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಮನೆಯಲ್ಲಿ ಈ ತಿನ್ನೋದು ಕಡಿಮೆ, ಎಲ್ಲ ಒಂದು ಸ್ವಲ್ಪ ತಿಂದುಬಿಟ್ರೆ ಮುಗೀತು, ಆಮೇಲೆ ಯಾರೂ ಮುಟ್ಟೋದಿಲ್ಲ. ಆದರೆ ಊರಿಗೊಂದು ಸ್ವಲ್ಪ ಕೊಟ್ಟು ಕಳ್ಸೋಕ್ಕಾಗುತ್ತೆ, ಮತ್ತು ಇಲ್ಲಿ ಎಲ್ಲರಿಗೂ ಕೊಡಬೇಕಲ್ವ, ಎಳ್ಳು ಬೀರಬೇಕಲ್ವ ಅಂದ್ಬಿಟ್ಟಿದೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ಬೋದು ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಆ ರೀತಿ ವೈಟ್ ಕಲ್ಲರಲ್ಲೇ ಕಡಲೆಕಾಯಿ ಬೀಜ ಇರಬೇಕು, ಜಾಸ್ತಿ ಹುರಿದ್ರೆ ಕಪ್ಪಾಗಿಬಿಡುತ್ತೆ ಒಳಗಡೆ ಕೂಡ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೊಂಡ್ರೆ ಒಳಗಡೆನೂ ಕಪ್ಪಾಗಲ್ಲ ಇರುತ್ತೆ. ಇವಾಗ ಎಲ್ಲದನ್ನು ಕಡಲೆಪಪ್ಪು, ಕಡಲೆಕಾಯಿ ಬೀಜ, ಎಳ್ಳು ಮತ್ತು ಬೆಲ್ಲ ಇಷ್ಟನ್ನು ಹಾಕ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಕೊಬ್ಬರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಕೊಬ್ಬರಿನೂ ಕೂಡ ನೀಟಾಗಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ.
ಈ ಸಂಕ್ರಾಂತಿ ಹಬ್ಬ ಅಂದರೆ ನಮಗೆ ಗೊತ್ತಿದ್ದು ಸಂಕ್ರಾಂತಿ ಕಾಳು ತಿನ್ನೋದು ಮತ್ತು ದೋಸೆ ದೋಸೆ ಅಮ್ಮ ಮನೆಯಲ್ಲಿ ಹೇಗೆ ಅಂದ್ಬಿಟ್ಟಿದೆ, ಒಂದೇ ದಿನ ಹಬ್ಬ ಮಾಡೋದು. ಅಲ್ಲಿ ಒಂದೇ ದಿನ ಹಬ್ಬ ಇರುತ್ತೆ. ಇಲ್ಲಿ ಗಂಡ ಮನೇಲಿ ಎರಡು ದಿವಸ ಹಬ್ಬ ಇರುತ್ತೆ. ನೆಕ್ಸ್ಟ್ ಲಾಗಲ್ಲಿ ನಾನು ಹೇಳ್ತೀನಿ ಅದು ಅಮ್ಮ ಮನೇಲಿ ಏನು ಹಬ್ಬ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂದ್ಬಿಟ್ಟಿದೆ. ಇವಾಗ ಕೊಬ್ಬರಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜ, ಕಡಲೆಪಪ್ಪು, ಕೊಬ್ಬರಿ ಮತ್ತು ಎಳ್ಳು ಎಲ್ಲದನ್ನು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಸಕ್ಕರೆ ಅಚ್ಚು ನೋಡ್ಬೋದು ನೀವಿಲ್ಲಿ, ಮನೆಯಲ್ಲೇ ಮಾಡ್ಕೊತಾರೆ. ನಾನು ಬಟ್ಟು ಸಕ್ಕರೆ ಅಚ್ಚು ತೊಗೊಬಂದಿದ್ದೆ. ಇಲ್ಲಿ ಇದು ಸಂಕ್ರಾಂತಿ ಕಾಳು, ಕಲರ್ ಕಲರ್ ಆಗಿರೋ ಸಂಕ್ರಾಂತಿ ಕಾಳನ್ನು ಸ್ವಲ್ಪ ತೊಗೊಬಂದಿದ್ದೆ, ಅದು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸಕ್ಕರೆ ಅಚ್ಚು, ವೈಟ್ ಕಲರ್ ಸಕ್ಕರೆ ಅಚ್ಚು ಬರುತ್ತಲ್ವ ಚಿಕ್ಕ ಚಿಕ್ಕದು, ಆ ಅದನ್ನು ಅದು ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟಿದೆ ನೀಟಾಗಿ. ಇದು ಬತ್ತಾಸು ಅಂತಾರಲ್ಲ ಆ ರೀತಿ ಅಚ್ಚು ಚಿಕ್ಕ ಚಿಕ್ಕದಾಗಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಒಂದು ಲೈಕ್ ಕೊಡಿ. ಯಾರೆಲ್ಲ ಹೇಗೆ ಹಬ್ಬದ ಪ್ರಿಪೇರಿಂಗ್ ಮಾಡ್ಕೊಂಡ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಮನೆಯಲ್ಲಿ ಸಂಕ್ರಾಂತಿ ಕಾಳನ್ನು ನೀವು ಯಾವ ರೀತಿ ತಯಾರಿ ಮಾಡ್ಕೊಂಡ್ರಿ ಅಂದ್ಬಿಟ್ಟಿದೆ ಹೇಳಿ. ಇವಾಗ ಸೊ ರೆಡಿ ಆಯಿತು, ಸಂಕ್ರಾಂತಿ ಕಾಳು ರೆಡಿ ಆಯಿತು. ಇವಾಗ ಅಂದರೆ ಹಬ್ಬನ ಯಾವ ರೀತಿ ನೀವು ಮಾಡ್ತೀರೋ, ಒಂದು ದಿನ ಮಾಡ್ತೀರೋ ಎರಡು ದಿನ ಮಾಡ್ತೀರೋ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಒಂದೊಂದು ಕಡೆ ಒಂದೊಂದು ಊರಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಹಬ್ಬ ಆಚರಣೆ ಮಾಡ್ತಾರೆ. ನಮ್ಮ ಮನೇಲಿ ಯಾವ ಥರ ಆಚರಣೆ ಮಾಡ್ತೀನಿ ಅಂದ್ಬಿಟ್ಟಿದೆ ನಾನು ನೆಕ್ಸ್ಟ್ ಲಾಗಲ್ಲಿ ಭೋಗಿ ಹಬ್ಬದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಎತ್ತಿಟ್ಕೊಳ್ತೀನಿ. ನಾಳೆ ಪೂಜೆ ಮಾಡುವಾಗ ಅದನ್ನು ಎತ್ ಇಟ್ಬಿಟ್ಟಿದೆ ನಾನು ಇಲ್ಲಿ ಪೂಜೆ ಮಾಡ್ಕೊಳ್ತೀನಿ. ಸೊ ನಾಳೆ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ ರೀತಿ ಹಬ್ಬ ಮಾಡ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ. ಇವಾಗ ಸಂಕ್ರಾಂತಿ ಕಾಳು ಮಾಡ್ಕೊಂಡಿದ್ದಾಯಿತು, ಹಬ್ಬದ ಪ್ರಿಪೇರಿಂಗು ಇವತ್ತಿನ ಪ್ರಿಪೇರಿಂಗು ಆಯಿತು. ನೆಕ್ಸ್ಟ್ ಲಾಗಲ್ಲಿ ಹಬ್ಬದ ಲಾಗ್ ಬರುತ್ತೆ, ಭೋಗಿ ಹಬ್ಬದ ಲಾಗ್ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.